ಅಜ್ಜಿ, ಗುಂಡಮ್ಮನ ಹಾಸ್ಪಿಟ್ಲಿಗೆ ಸೇರಿಸಿದಾರಂತೆ. ಅದಕ್ಕವ ಅದಕ್ಕೆ ಅದೇನೋ ಲೋ ಬಿ ಪಿ ಆಗಿ. ವಾ, ಫೋನ್ ಮಾಡ್ಕೊಡಿಲ್ಲಿ ಮಾತಾಡ್ತೀನಿ. ಹ್ಞೂ ಸರಿ ಆಯಿತು. ಹಲೋ ಹಲೋ ಸುನೀತಾ, ನಾನು ಕಣವ ಭಾಗ್ಯಮ್ಮ. ಭಾಗ್ಯಮ್ಮ ಹೇಳಿ, ಎಲ್ಲಿದ್ದೀರಿ? ಈಗ ಹಾಸ್ಪಿಟ್ಲಲ್ಲಿದ್ದು ಅತ್ತೆ ಅಡ್ಮಿಟ್ ಮಾಡ್ಕೊಂಡಿವಿ ಗುಂಡಮ್ಮನ. ಈಗ ಹಂಗಂದ್ಲು ಕಣವ ಪ್ರೀತಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದಾರಂತೆ ಅಂದ್ಬಿಟ್ಟು. ಹ್ಞೂ ಕರ್ಕೊ ಬಂದೀವಿ. ಯಾಕೆ ಏನಾಗಿತ್ಲ? ಈಗ ಒಂದು ನಾಲ್ಕು ದಿವಸದಲ್ಲಿ ಫೋನ್ ಮಾಡಿ ಚೆನ್ನಾಗೇ ಮಾತಾಡ್ತು ಅನ್ಕುಟೆ. ಹಂಗೂ ಬನ್ರೋ ಬನ್ನಿ, ಊರಿಗೆ ಬರ್ನೇ ಇಲ್ವಲ್ಲ ಒಂದ್ಸತಿನುವೆ ಅಂತ ನಾನು ಹಂಗನ್ನ. ಹ್ಞೂ ಪ್ರೀತಿ ಮಗಿ ನೋಡಬೇಕು, ಬರ್ತೀನಿ, ಇನ್ನೊಂದು ಎರಡು ದಿವಸ ಬಿಟ್ಕೊ ಬರ್ತೀನಿ ಅಂತ. ಇನ್ನು ಫೋನ್ ಮಾಡಲಿಲ್ಲ. ನಾನು ಇತ್ತಿದ್ದು ಮಾಡನೇ ಇಲ್ಲ, ಮಾ ಸುಮ್ಮನೆ ಅಡ್ಗೆನ ಅದೇ. ಈಗ ನೋಡಿದ್ರೆ ನನಗೆ ಗಾಬರಿ ಆದಂಗೆ ಆಯ್ತು ಕಣ್ಮಗ. ಈಗ ಹುಷಾರಾಗಿದ್ದದ. ಅದೇ ಟೈಮ್ ಟೈಮ್ ಸರಿಯಾಗಿ ಊಟ ಮಾಡ್ದಾನೆ ಹಂಗೆ ಲೋ ಬಿ ಪಿ ಆಗಿ ಮಾಡ್ಕೊಂಡವ್ರಲ್ಲ ಅಂತ ಬೈತಿದ್ರು ಡಾಕ್ಟ್ರು. ಗ್ಲುಕೋಸ್ ಹಾಕವ್ರೆ, ಆಮೇಲೆ ಯಾವುದೋ ಒಂದು ಸ್ಕ್ಯಾನಿಂಗ್ ಬರ್ಕೊಟ್ರು, ಮಾಡವ್ರೆ, ರಿಪೋರ್ಟ್ ಬಂದಿಲ್ಲ ಇನ್ನೂ. ಸರಿ ಸರಿ ಆಯ್ತು ಕಣವ ಆಯಿತು. ಊಟ ಮಾಡಕ್ಲಕ್ಕ ಸುಮ್ಕಿರೋರು ನಿಗವಣೆ ಇಲ್ಲ. ಅಲ್ಲಿ ಬಂದು ಆರಾಮಾಗಿರ್ಬೋದು, ಅಲ್ಲೋ ಇಲ್ಲೋ ಎಲ್ಲಾರು ಇರ್ಲೇಳು ಅವ್ರನ್ನ ಯಾರವ ಏನು ಆರು ಮುದ್ದೆ ಇಟ್ಟು ಉಣ್ಕತ್ತಿದ್ರೆ ಸುಮ್ಮನೆ ಯಾಕೆ ಒಬ್ಬಂಟಿಯಾಗಿ ಒಂಟಿ ಮನೇಲಿ ಅಲ್ಲಿ ಇರಬೇಕು? ಒಂದು ಹುರುಕ್ತು ದೊಂಕ್ತು ಯಾರು ಹೊಣೆಯವ? ಅಯ್ಯೋ ನಾವು ಹೇಳಿ ಹೇಳಿ ಸಾಕಾಯ್ತದೆ ಸುಮ್ಮನಿರವ. ಯಾರು ಇವ್ರ ಕುಟೆಲ್ಲ ಹೊಡ್ದಾಡೋರು, ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳಕ್ಕಿಲ್ಲ ಕಣವ. ಇನ್ನು ಬಿಡ್ಬೇಡಕನ್ ಸುನೀತಾ, ಅಲ್ಲಿ ಬಿಡ್ಬೇಡ, ಅಲ್ಲಿ ಒತ್ತು ಒತ್ತು ಉಣ್ಣಕ್ಕಿಲ್ಲ. ಏನೋ ಒಂಚೂರು ಉಣ್ಕೊಳ್ಳೋದು, ಒಂಚೂರು ಏನೋ ಒಂಚೂರು ಉಪಯೋಗ ಉಣ್ಕೊಂಡು ಕಾಲ ಕಳೆಯೋದು ಅನ್ನೋದು. ಏ ಒಂದು ಹೊತ್ತು ಮಾಡಿರೋ ಸಾರು ನಾಲ್ಕು ದಿವಸ ಉಣ್ಣೋದು, ಗ್ಯಾಸ್ಟ್ರಿಕ್ ಹಾಕಿಲ್ವಾ? ಒಬ್ಳಿಗೆ ಏನು ಅಡುಗೆ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದು ಅಂತ ಸರಿಯಾಗಿ ಉಂಡಿಲ್ಲ ತಿಂದಿಲ್ಲ ಕಣ ಹೇಳು. ಅದಕ್ಕೆ ಹಿಂಗೆ ಆಗಿರೋದು ಕತೆ. ಹಂಗೆ ಕಣವ ಆಗಿರೋದು, ಹಂಗೆ ಆಗಿರೋದು. ಅಯ್ಯೋ ನಿಜವಾಗ್ಲೂ ನಮಗಂತೂ ನೋಡ್ಬಿಟ್ಟು ಬೇಜಾರಾದಂಗೆ ಆಗ್ಬಿಡ್ತು. ಅಯ್ಯಪ್ಪ ಶಿವ ಭಗವಂತ. ನೋಡೋದು ಅದಕ್ಕೆ ರಿಪೋರ್ಟ್ ಬರಲಿ ಅಂತ ಹೇಳೋರೆ, ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಸವ್ರೆ, ಎಷ್ಟಿದ್ದದು ಏನು ಎಂತು ಅಂತ ಎಲ್ಲ. ನೀವೇ ಸದ್ಯಕ್ಕೆ ಏನೂ ಇಲ್ಲ ಅನ್ಕೊ ಬಂದ್ಬಿಟ್ರೆ ಸಾಕು ಅಂತ ಕಾಯ್ತಾ ಕುಂತೀವಿ. ಒಟ್ಟಿಗೆ ಹಂಗಾರೆ ಅಲ್ಲಿವ ಕರ್ಕೊಂಡೋಗಿ ಇನ್ನಂತೂ ಅಲ್ಲಿ ಇರ್ಸ್ಬಿಡಕನ್ ಮಗ, ಹುಷಾರು ಮಾಡ್ಕೊಂಡು ಕರ್ಕೊಂಡು ನಿಮ್ಮ ಮನೆಗೆ ಹೊಂಟೋಗು. ಹಂಗೆ ಮಾಡೋದು, ಇಲ್ಲಿ ಇರ್ಸ್ರೆ ಆಯ್ಕಿಲ್ಲ ಅವರು. ಇನ್ನು ಆದದ ಅವ್ರ ಕೈ ಮಾಡ್ಕೊ ಉಣ್ಣಕ್ಕೆ ಮಾಡ್ನಾರ್ ಸಂಕಟಕ್ಕೆ ಹಸ್ಕೊ ಮನೆ ಕಳೋದು, ಉಂಡನೆ ಇರೋದು, ಅದು ಗೊತ್ತಾಗಂಗಿಲ್ಲ. ಇವ್ರದ್ದು ಮಾದೇವಮ್ಮ ಇಲ್ಲೇ ಅದೇ, ಅಲ್ಲಿದ್ದಾಳ. ಹ್ಞೂ ಇಲ್ಲಿರೋದಕ್ಕೆ ಹೆಂಗ ಗೊತ್ತಾಗಿದ್ದು, ಅವರೇ ಫೋನ್ ಮಾಡಿದ್ದು. ಅವ್ರು ಇಲ್ದ ಹೋಗಿದ್ರೆ ಇವರು ಮನೆ ಕಳದೆಯ ಸುಮ್ಮನೆ. ಅಯ್ಯಪ್ಪ ನನಗೆ ನೆನ್ಸ್ಕೊಂಡ್ರೆ ಎದುರ್ಕಾಯ್ತದೆ. ಬೇಡಕನ್ನ ಸುನೀತಾ, ಹಿಂಗಂತಳೆ ಅಂತ ಬೇಜಾರು ಮಾಡ್ಕೋಬೇಡ. ಬೇಕಾದ್ರೆ ಇಲ್ಲಿರ್ಲಿ, ಇಲ್ಲ ಅಲ್ಲೋ ದಿವಸ ಇಲ್ಲೋ ದಿವಸ ಕಾಲ ಕಡೀಲಿ ಹೊರ್ತು ಅವ್ರನ್ನ ಒಬ್ರನ್ನಲ್ಲಿ ಬಿಡೋದು ಬೇಡ ಕಣವ. ವಯಸ್ಸದ ಕಾಲದಲ್ಲಿ ಬಿಟ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆಗೋಯ್ತು ನೋಡೋರೆ ಅಕ್ಕಪಕ್ಕದವ್ರು ಯಾಕೆ ಬಂದರು ಎಲ್ಲ ಹೋಗವಳೆ ಊರಿಗೆ ಅನ್ಕೋತಾರೆ. ನೋಡ್ದೋದಾಗ ಏನಾರೇ ಹೆಚ್ಚು ಕಮ್ಮಿ ಆಗ್ಬಿಟ್ಟಾಗ ಭಾಳ ಕಷ್ಟ ಆಯ್ತದೆ. ಬೇಡ ಕತೆ ಬಿಡ್ರವ. ಸರಿ ಬಿಡು, ಆಯ್ತು ಬರ್ತೀವಿ, ಹೊರಡ್ತೀನಿ ಈಗ, ಬರ್ತೀನಿ ಬಿಡವ. ಹ್ಞೂ ಸರಿ ಅವ ಆಯ್ತು ಬನ್ನಿ, ಅಡುಗೆ ಮಾಡ್ಸ್ಕೊ ಬರ್ತೀನಿ ಕತೆ ಇಲ್ಲೇ. ಅಲ್ಲಿ ಹೋಟ್ಲು ಪಟ್ಲ ತಕಬೇಡಿ. ಅಯ್ಯೋ ಬವ್ವ ಬೇಡ ಕತೆ, ಬೇಡಕತ್ ಬನ್ನಿ, ಈಗ ತಾನೇ ನಾಷ್ಟ ಮಾಡಿವಿ, ಯಾವ ಊಟ ಬೇಡ ಏನು ಬೇಡ. ಏನು ಮಾಡಕ್ಕೆ ಹೊತ್ಕೊ ಬಂದಿರಿ ನೋಡೋದ ರಿಪೋರ್ಟ್ ಬಂದ್ಮೇಲೆ ಏನಂದರು ಡಾಕ್ಟ್ರು. ಬೇಡಕತ್ತೆ ಈಗ ಏನು ಬೇಡ, ಬೇಕಾದ್ರೆ ನಾಳೆಕೋ ನಾಡ್ದವ ಏನೋ ಅಡ್ಮಿಂಟು ಮಾಡ್ಕೊಳ್ಳೇಬೇಕು ಅಂದ್ರೆ ಬೇಕಾದ್ರೆ ಮಾಡಿಸ್ಕೊ ಬರೀವ್ರಿ.
ಈಗ ಬೇಡ ಕತೆ ಬವ್ವ, ಏನು ಈಗ ಥರ ತಿಂದು. ಏ ತತ್ತೀನಿ ಸುಮ್ಕಿರವ, ಇಲ್ಲಕ್ಕ ಸುಮ್ಕಿರವ, ಏನು ಆಸೆವ. ಸರಿ ಬಿಡ್ಲಾ, ಆಯ್ತು. ಹ್ಞೂ ಸರಿ ಸರಿ ಬಿಡು, ಆಯ್ತು ಅತ್ತಾಗೆ. ಹ್ಞೂ ಆಯ್ತವ. ಅಯ್ಯೋ ಕತೆ ಹೋಗತ್ತಾಗೆ. ಅಲ್ಲ ನಿಮ್ಮ ಅಮ್ಮ ಇಲ್ಲಿದ್ರ ಹಾಕಿಲ್ವಾ, ಇಲ್ದಾರ ಅಲ್ಲಿದ್ರ ಹಾಕಿಲ್ವವ, ಹಿಂಗೆ ಆಡೋದು ಚಂದ್ವ. ಅಯ್ಯೋ ನಾನು ಈ ಸತ್ತು ಹೋದಾಗ್ಲಂಗಂದೆ ಬಾ ಸುಮ್ಮನೆ ಒಬ್ಳೆ ಹಿಂಗೆ ವನ್ವ ವನ್ವ ಸತ್ತು ಬೇಡ, ಕೆಲ್ಸಕ್ಕೆ ಹೋಗೋದು ಅಲ್ಲೇ ಬಿಟ್ಟುಟದೆ ಹೋಯ್ತಾ ಇಲ್ಲ ಕಣವ ಇನ್ನು ಎರಡು ತಿಂಗಳಿಂದನೂ ಹೊಲ್ದೊಳಿ ಕೆಲ್ಸಕ್ಕೆ ಅಂತ ಊರ ಸುಸ್ತಾದಂಗೆ ಆಯ್ತದೆ ಅಂತ ಅಂತ ಅದಕ್ಕೆ ನೀನು ಸುಸ್ತು ಮಾಡ್ಕೊಳ್ಳೋದು ಬೇಡ, ಎಂಥದ್ದು ಬೇಡ, ಸುಮ್ಮನೆ ಬಾ ನೀನು ಅಂತ ಹೇಳ್ತೇವ್ನಿ. ಹೇಳಿದ್ರು ಕೇಳ್ತಾ ಇಲ್ಲ, ಹೇಳಿದ್ರು ಯತ್ನೆ ಮಾಡೋದೇ. ಅಯ್ಯೋ ಕಾಣೆ ಕಣವತ್ತಾಗೆ, ಏನೋ ಕಾಣೆಕ ತೋಗು ನಡಿ ಹೋಗ್ಬಿಟ್ಟು ಬರೋದ ಮಗ. ಅವ್ರಿಗೆ ಫೋನ್ ಮಾಡಿದೆ, ನಾಳೆಗೆ ಹೋಗೋದ ಬಿಡು, ನಾನು ಬರ್ತೀನಿ ಜೊತೆಲಿ ಹೋಗೋದ ಅಂತ ಅಂದರು. ಸರಿ ಬಿಡು ಮತ್ತೆ ಬಸ್ಗೆ ಹೋಯ್ತೀನಿ ನಾನು. ನಿಖಿತ ಏನು ಮಾಡ್ತಾಯಿದ್ದಾಳು? ಮಗ್ಗಿನ ಅಂಗನವಾಡಿ ಕರ್ಕೊ ಹೋದ್ಲು. ಹ್ಞೂ ಸರಿ ಸರಿ ಬಿಡು ಮತ್ತೆ, ಅವಳು ಒಬ್ಳೇ ಇರ್ತಾಳೆವ. ನಾನಿವತ್ತು ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ, ನೀವು ಬೇಕಾದ್ರೆ ನಾಳೆಗೆ ಹೋಗಿ ತಳಿಕೊಂಡು ಬೇಕಾದ್ರೆ ಬರೀವರಂತೆ. ಹ್ಞೂ ಸರಿ ಅಜ್ಜಿ ಆಯಿತು. ಹಾಸ್ಪಿಟ್ಲು ಹಾಸ್ಪಿಟ್ಲಲ್ಲಿ ಯಾಕೆ ಮಗಿನ ಕಟ್ಕೊಂಡು ಹೋದಿಯೇ ನೋಡದ, ಅದೇನೋ ರಿಪೋರ್ಟ ಬೆಡ್ ರಿಪೋರ್ಟು ಸ್ಕ್ಯಾನಿಂಗು ಕಣೆ ಅದೇನೋ ಮಾಡಿದಾರಂತೆ, ನೋಡದ ಏನಂದರು ಡಾಕ್ಟ್ರು ಅಂತ. ನೋಡಾದ್ಮೇಲೆ ಬೇಕಾದ್ರೆ ಏನಾರೇ ಮನೆಗಿನೇ ಕಳಿಸ್ತೀವಿ ಅಂದ್ರೆ ಬೇಕಾದ್ರೆ ಮನೆಗೆ ಹೋಗಿ ಒಂದು ನಾಲ್ಕು ದಿವಸ ದುಡ್ಡು ಬರುವೆ. ನೋಡದ ಬಂದ್ರೆ ಇಲ್ದಾರ ಕರ್ಕ ಬರೋದ, ಇಲ್ದಾರ ಸುಮಿತ್ನೆ ಕರ್ಕ ಹೋಲಿ. ಹೋಗು ಹೋಗಿವಂತೆ ಅಲ್ವಾ? ಹ್ಞೂ ಸರಿ ಅಜ್ಜಿ ಆಯಿತು. ಸರಿ ಸರಿ, ನಾನು ಓಟ್ ಬರ್ತೀನಿ ಕಣ ಹಂಗಾರೆ. ಹ್ಞೂ ಆಯಿತು ಅಜ್ಜಿ. ಗುಂಡಮ್ಮ ಯಾವಾಗ ಬತ್ತು? ನಾನು ಈಗ ಬಂದೆ. ಅಲ್ಲ ಸರಿ, ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರ್ಬೇಕಲ್ವಾ ನೀವು? ಹಿಂಗ ಎಲ್ಲ ಸೋರ ಕುಂತಿದ್ದೀರಲ್ಲ. ಅಯ್ಯಪ್ಪ ಏನು ಊಟ ಉಂಡಿರಿ ಸುಮ್ಮನಿರಿ, ಏನು ಊಟ ಉಂಡಿರಿ, ಯಾಮ ಊಟವೇ ಸೇರಕ್ಕಿಲ್ಲ. ಅಯ್ಯೋ ಕಳ್ಳೆಲ್ಲ ಮುಚ್ಚೋದಂಗೆ ಆಗಬೇಕನ್ ಹೇಳಿ. ಅದೇ ಸುಮ್ಮನಿರಿ, ಸುಮ್ಮನೆ ಏನೇನೋ ಮಾತಾಬೇಡಿ ನೀವು, ಗ್ಯಾಸ್ಟ್ರಿಕ್ನಾಗ ಆಗದೆ ಕತೆ. ನೋಡದ ರಿಪೋರ್ಟ್ ಬರ್ಲಿ, ರಿಪೋರ್ಟ್ ಬಂದ್ಮೇಲೆ ಏನಿದ್ರು ಗೊತ್ತಾಗಕ್ಕೆ. ಸುಮ್ಮನೆ ನೀವೇ ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡಬೇಡಿ. ಅಲ್ಲ ಕಣ್ರ, ಹುಷಾರಿಲ್ದದ್ಮೇಲೆ ಹಾಸ್ಪಿಟ್ಲಿಗೆ ಬರ್ಬೇಕಲ್ವಾ? ಹಾಸ್ಪಿಟ್ಲಿಗೆ ಬಂದು ತೋರ್ಸ್ಕೊಂಡೋಗಿದ್ರೆ ಎಲ್ಲ ಸರಿಯಾಗದು. ಇಲ್ಲ ಅಲ್ಲೇ ಅದೇ ಕ್ಲಿನಿಕ್ಕು, ಜೀವಕ್ಕೆ ಆಗ್ತದ್ರು ಒಂದು ಇಂಜೆಕ್ಷನ್ ಮಾಡಿಸ್ಕೋಬೋದಾಗಿತ್ತು ಇವರು. ಇದು ಮಾಡ್ದಾನೆ ಬಿಟ್ಟು ಇವರು ಹಿಂಗೆ ಹುಷಾರು ತಪ್ಕೊಂಡು ಅಡ್ಮಿಟ್ ಆಗಂಗೆ ಮಾಡ್ಕೊಂಡವ್ರಲ್ಲ. ಅಯ್ಯೋ ಹಂಗೂ ಬತ್ತಿತ್ತಿಲ್ಲ, ಹಾಸ್ಪಿಟ್ಲಿಗೆ ಬತ್ತಿತ್ತಿಲ್ಲ, ಬೇಡ ನಾನು ಒಯ್ಕಿಲ್ಲ ನಾನು ಒಯ್ಕಿಲ್ಲ ಅಂತಿತ್ತು. ನಮ್ಮ ಪಕ್ಕದ ಮನೇಲಿ ಒಂದು ಒಬ್ಬರ್ತಾವ ಆಟ ಅದೇ, ಆ ಆಟ ಇಸ್ಕೊಂಡು ಅದನ್ನೇ ಬಪ್ಪ ಅಂದ್ಬಿಟ್ಟು ಆಟ ಮಾಡ್ಕೊಂಡು ಕರ್ಕೊಬಂದು ಬರೋಕೆ ನಾನು ಅಂತ ಕೂತದೆ. ಇವತ್ತಿನ ಕಾಯಿಲೆಗಳು ಮನೆಗಿರತ್ತ ಹುಷಾರಾದವ್ರು ಬರಬೇಕು, ತೋರಿಸ್ಕೋಬೇಕು, ಆರೋಗ್ಯ ಕಾಪಾಡ್ಕೋಬೇಕು. ಮನೆಗಿರತ್ತವೆ ಮನೆ ಬಿಟ್ರೆ ಸಮಸ್ಯೆ ತೀರೋದದ ಗೊತ್ತಾಯ್ತು ನಿಮಗೆ. ಅಯ್ಯೋ ಅತ್ತ ಜೀವಕ್ಕೆ ಆಗ್ಲಿಲ್ಲ ಕಣ್ರು, ಅತ್ತ ಜೀವಕ್ಕೆ ಆಗ್ಲಿಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗ್ಲಿಲ್ಲ ನನಗೆ. ಅಯ್ಯೋ ಏನೋ ಮಾದೇವಮ್ಮ ಬಂದಿದ್ರು ಸರಿ ಆಯಿತು, ಇಲ್ದ ಹೋಗಿದ್ರೆ ಮನೆಗಿರ್ತವೆ ಸತ್ತೋಗದೆಯ. ಏ ಬಿಡ್ತು ಅನ್ರತೆ, ಅದೇನು ಮಾತು ಅಂತ ಆಡಿರಿ, ಬಿಡ್ತು ಅನ್ನಿ ನೀವು. ಆಯ್ತು ಹಂಗೆಲ್ಲ ಮಾತಾಡಿ ಬೇಜಾರಾಯ್ತದೆ. ಅಯ್ಯೋ ಇನ್ನೇನೋ ಹುಟ್ಟದ ಮನ್ಸ ಸಾವು ಸಾಯಲೇಬೇಕಲ್ವಾ. ಅಯ್ಯೋ ಯಾರು ಊಟ ಮಾಡ್ಕೊಂಡಿದ್ದಾರೋ, ಯಾರು ಊಟ ಮಾಡ್ಕೊಂಡಿದ್ದಾರು ಹೇಳಿ ನೀವೇ. ಅಯ್ಯೋ ನನಗೆ ಒಂದೇ ಒಂದು ಕೊರ್ಕು ಕಂದ್ರು, ನಾನು ಸತ್ತಾಗ ಕೊಳ್ಳಿ ಇಡಕ್ಕೂ ಇದ್ದ ಇಲ್ದಂಗೆ ಹೋದ್ನಲ್ಲ ಒಬ್ಬ ಮಗ ಇದ್ಕೊಂಡು ಅಂದ್ಕೊಂಡು ಅದೇ ಯತ್ನೆ ಎಡಂತರ ಬುದ್ಧಿ ಕಲ್ತ್ಕೊಂಡು ಮಗಳು ಮಗನು ಇಬ್ಬರನ್ನು ಕಳ್ಕೊಂಡಲ್ಲ. ಮುಂಡೆ ನ್ಯಾಯವಾಗಿದ್ದಿದ್ರೆ ಆಯ್ತಿತ್ತಿಲ್ವಾ ಅಂತ ನೆನ್ಸ್ಕೊಂಡ್ರೆ ಇವತ್ತು ಹೊಟ್ಟೆ ಕಳ್ ಕಿತ್ಕೊಳ್ಳಂಗಾಯ್ತದೆ. ಯಾಕೆ ಈಗ ಸುನೀತಾ ಚೆನ್ನಾಗಿ ನೋಡ್ಕತೆ ಅಲ್ವಾ? ಈಗ ಹೆಂಗೆ ಕರ್ಕೊಂಬಂದು ಸೇರ್ಸಿದಳು? ಆ ನಾವು ಕಿರೋ ಅದೃಷ್ಟ ಐತಿತ್ತಿಲ್ಲ, ಹೋದ್ರು ಎರಡಂತರ ಸಾವಿರ ತಗೊಂಡು ಹೋಲಿ ಬಿಡಿ. ಯಾರವ ಅವ್ರು ತೊಂದರೆ ಕೊಟ್ಟಿದ್ದು? ನಿಮ್ಮ ಮಗಳನ್ನ ಅಳಿ ಮೈ ತಳ್ದ, ಅಳಿ ಮೈ ಮನೆಗೆ ಯಾಕೆ ಹೋಗಿ ಕೂತ್ಕೊಂಡಿದ್ಲು? ಯಾಕೆ ಭಾಗ್ಯಮ್ಮ ಏನು ಕಮ್ಮಿ ಮಾಡಿತ್ತು? ಏನವ ಏನು ಕಮ್ಮಿ ಮಾಡಿದ ನಿಮ್ಮ ಕಂಡಂಗೆ? ಹಾಂ, ಅವಳ ಕೈ ಅವಳ ಬಾಯಿ ಇರೋಕ್ಕಾಗ್ದಂಗೆ ಕೆಲಸಕ್ಕೆ ಮನೆ ಕೆಲಸ ಮಾಡೋಕ್ಕೆ ಎದ್ರಕೊಂಡು ಯತ್ನೆ ಮಾಡ್ಕೊಂಡು ನಾನು ಕೂಡ ಅಡಿ ಚೋಡಿ ಆಡ್ಕೊಂಡು ಹೋದ್ಲು. ನಾವೇನು ಮಾಡವ? ಸಾಯ ಗಂಟ್ಲು ನನಗೆ ಯಾಕೆ ಕೊರ್ಗು ತಪ್ಪು ನಿಲ್ಲಕ್ಕಂತ ಬಿಡಿ. ಯಾರ ಮುಂದ್ಗಡೆನೂ ತೋರ್ಸ್ಕೊಳ್ದ ಹೋದ್ರು ಕೊರ್ಗಿ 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 ಹಿಂಗೆ ಆಯ್ತಲ್ಲ ಹಿಂಗೆ ಆಯ್ತಲ್ಲ ಅನ್ನೋದು ನನಗೆ ಮನ್ರೋಗ ಅಂಟಿಸ್ಕೊಳಂಗೆ ಅಂಟಿಸ್ಕೊಬಿಟ್ಟೆ. ಇನ್ನೇನು ಒಬ್ಬರೇ ಇದ್ರೆ ನೀವು ಯತ್ನೆ ಬರೋಕಿಲ್ವಾ? ಎಷ್ಟು ಸತಿ ಕರೆದಿದ್ದವು ಬನ್ನಿ ಎಲ್ಲ ಬನ್ನಿ ನಮ್ಮೂರಲ್ಲಿ ಇರೀರಿ ಅಂತ. ಇಲ್ಲ ಸುನೀತನ ಮನೆ ರೀ ನಿಮಗೆ, ಅಲ್ಲೊಂದು ಹದಿನೈದು ಸಾವಿರ ನಮ್ಮನೆ ಒಂದು ಹದಿನೈದು ಸಾವಿರ ಕಾಲ ಕಳೆಯೋದು. ಏನು ಒಂದೇ ತಾವು ಇರಬೇಕು ಅನ್ನೋದು ಏನಿದೆ? ಬನ್ನಿ ನಮ್ಮೂರಿಗೆ ಬನ್ನಿ, ತಿರ್ಗಾಡ್ಕೊಂಡು ಹದಿನೈದು ತಿಂಗಳಿರಿ. ಯಾರು ಬೇಡ ಅಂದಿದ್ದಾರೆ ನಿಮ್ಮನ್ನ? ನಿಮ್ಮದೇ ಕಾಲ ಕಳಿಬೇಕು ಕಣ್ರು. ಹಿಂಗೆ ಆಡಿದ್ರೆ ಅದದ ಏನು ಅವ್ರ ಹಣೆ ಬರೈತು, ಅವ್ರು ಹೋದ್ರು. ಈಗ ಅವ್ರು ಹೋದ್ರು ಅಂದ್ಬಿಟ್ಟು ಹಿಂಗ್ಬಿಟ್ಟು ನಾವು ಹೋಗದ್ದ ಕಾಲ ಕಳಿಯೋದ್ಬಿಟ್ಟು ನೀವು ಹಿಂಗೆ ಆಡಿದ್ರೆ ಚೆನ್ನೂರು. ಯಾಕೋ ಈಗ ಒಂದು ವಾರದಿಂದನೂ ಬಹಳ ನೆನ್ಕೊಂಡ್ಬಿಟ್ರು ಕಣ್ರು. ನನ್ನ ಮಗನು ನನ್ನ ಮಗಳು ಇಬ್ಬರು ನೆನ್ಕೊಂಡ್ಬಿಟ್ರು. ಎಡಂತ್ರದಲ್ಲಿ ಹಿಂಗೆ ಹೋದ್ವಲ್ಲ, ಕೇಳ್ಗಾಲ್ ಬುದ್ಧಿ ಕಲ್ತ್ಕೊಂಡು ಅಂದ್ಬಿಟ್ಟು ನನಗೆ ಹೊಸಿ ಬೇಜಾರಾಗ್ಲಿಲ್ಲ. ಅದನ್ನ ಏತ್ನೆ ಅಂಟಿಸ್ಕೊಬಿಟ್ಟೆ ನಾನು. ಏ ಅದೇ ಆಗಿರೋದ್ಕಂದ್ ಬನ್ನಿ, ಯಾರು ಹೋಗುವಿಲ್ಲ ಅಂತಿದ್ವಿಲ್ಲ. ಏತ್ನೆ ಏತ್ನೆ ಮನ್ಸನ್ನ ಹಾಳು ಮಾಡ್ಬಿಡ್ತದೆ ಗೊತ್ತಾ? ಏತ್ನೆ ಒಳಗೆ ಕೊಂದು ಕೊಂದು ಬಿಡ್ತದೆ ಮನ್ಸನ್ನ. ಏತ್ನೆ ಪಾತ್ನೆ ಮಾಡಕ್ಕೆ ಹೋಗ್ಬೇಡ್ದು. ಏನೋ ಬಂದು ಸ್ವೀಕರಿಸ್ಕೊಂಡು ಹೋಗ್ಬೇಕು. ಈ ಯಾರು ಅಲೆ ಕೊಳೆ ಕೊಟ್ಟಿದ್ದಿಲ್ಲ ಅವ್ರಿಗೆ. ಓದ್ಕೊಂಡಿತ್ತ ಸಾಯಂತದ್ದು ಏನಾಗಿತ್ತು? ಕಾಲು ಕಟ್ಟಾಗಿದ್ರು ನೋಡ್ಕತ್ತಿಲ್ವ ಸುನೀತಾ? ಗಂಡ ಅನ್ಕೊಂಡು ಅಷ್ಟು ಚೆನ್ನಾಗಿ ಸೇವೆ ಮಾಡ್ತಿದ್ಲಲ್ಲ, ಅವ್ನು ಯಾರು ಹೋಗಿ ಸಹಾಯ ಕೇಳ್ದವರು ಕಲಿಬಾರ್ನ ಕಲ್ತ್ಕೊಂಡು. ನೀವು ಧೈರ್ಯ ತನ್ಕೋಬೇಕು. ಹಿಂಗಾದ್ರೆ ಆಯ್ಕಿಲ್ಲ ಕಣ್ರು, ಧೈರ್ಯವಾಗಿ ಇರಬೇಕು ನೀವು. ಅಯ್ಯೋ ನಾನು ಧೈರ್ಯವಾಗಿ ಇರ್ತೀನಿ ಕಣ್ರು. ಒಂದೊಂದ್ಸತಿ ನೆನ್ಸ್ಕೊಬಿಟ್ರೆ ಭಾಳ ಬೇಜಾರಾಗೋಯ್ತದೆ. ಯಾಕೆ ಬೇಜಾರು ಮಾಡ್ಕೊಂಡಿರಿ? ಧೈರ್ಯವಾಗಿ ಇರೋದು ಕಲೀರಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಧೈರ್ಯ ಇಲ್ಲಕ ಸುಮ್ಕಿರಿ, ಏನಾರು ಯತ್ನೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಸುಮ್ಮನೆ ಹುಷಾರಾದ್ಮೇಲೆ ನಡೀರಿ ಮನೆಗೆ. ನೀವು ಎಲ್ಲಿ ಹೋಗೋದು ಬೇಡ, ಅಲ್ಲಿ ನೋಡ್ಕೊತೀವಂತ ನಾವು. ಏನು ನೀವು ರಾಜನು ಫೋನ್ ಮಾಡಿತ್ತು, ಕರ್ಕಬ ಉನ್ನ ಬರಾಗ ಅಂತವ ಬಂದಾರಂತೆ ಅವರುವೆ. ಹೋಗದ ಹೋಗದ ಸುಮ್ಮನಿರವ, ಹೋಗಕ್ಕಾಯ್ತು ಸುಮ್ಮನೆ ಬತ್ತೀನಂತೆ ಬತ್ತೀನಂತೆ ಹೋಗಾಯ್ತು ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.